ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ಹೊಳಲ್ಕೆರೆಯಲ್ಲಿರುವಂತಹ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಟೈಮ್ ಆಗಿದೆ ಆಲ್ರೆಡಿ 1 ಗಂಟೆ. ಇವಾಗ ಹೊರಟಿದ್ದೀನಿ. ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಕೂಡ ಮಾಡಿಟ್ಟು ಹೊರಟಿದ್ದೀನಿ. ಬನ್ನಿ ಹೋಗೋಣ. ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಗೆ ಗಣಪತಿ ದೇವಸ್ಥಾನ ಪಕ್ಕದಲ್ಲೇ ಸೇಲ್ ಹಾಕಿದ್ದಾರೆ, ಅಲ್ಲಿ ಏನೇನೆಲ್ಲ ಇದೆ ಅಂತ ಅದನ್ನು ಕೂಡ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾವು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಅಲ್ಲಿ ಹೊರಗಡೆ ಶಾಮಿಯಾನ ಹಾಕಿದ್ದಾರೆ. ಒಳಗಡೆ ಹೋಗಿ ದರ್ಶನನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನಾವು. ಸಂಕಷ್ಟಹರ ಚತುರ್ಥಿ ದಿನ ತುಂಬ ಜನ ಇರ್ತಾರೆ. ಇನ್ನು ಸಂಜೆ ಟೈಮು, ಬೆಳಗ್ಗೆ ಟೈಮಲ್ಲಿ ತುಂಬ ಜನ ಇರ್ತಾರೆ. ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಚೌಟ್ರಿ ಇದೆ ಅಲ್ವಾ, ಅಲ್ಲಿ ಸಾಯಿ ಇವೆಂಟ್ಸ್ ಅವರು ಸೇಲ್ ಹಾಕಿದ್ದಾರೆ. ಹಾಗೆ ನಿಮ್ಮ ಹತ್ರ ಹಳೆ ರೇಷ್ಮೆ ಸೀರೆ ಏನಾದರೂ ಇದ್ದರೆ ಅದನ್ನು ಕೂಡ ತಗೋತಾರಂತೆ. ಬನ್ನಿ, ಅಲ್ಲಿ ಒಳಗಡೆ ಯಾವ್ಯಾವೆಲ್ಲ ಅಂಗಡಿಗಳಿದ್ದಾವೆ, ಏನು ಅಂಗಡಿಗಳಿದ್ದಾವೆ, ಏನೇನೆಲ್ಲ ಇದ್ದಾವೆ ಅಂತ ನಿಮಗೂ ತೋರಿಸ್ತೀನಿ. ಒಳಗಡೆ ಬಂದ್ವಿ. ರಶ್ ಇತ್ತು ಫ್ರೆಂಡ್ಸ್. ಎರಡೇ ದಿನ, ನಿನ್ನೆ ಮತ್ತು ಇವತ್ತು ಅಷ್ಟೇ ಇದ್ದಿದ್ದು ಅದು ಸೇಲು. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ. ಈ ಕಡೆ ಸೈಡಲ್ಲಿ ನೈಟಿಗಳು ಮತ್ತು ಟಾಪ್ಸ್ಗಳೆಲ್ಲ ಇದ್ವು. ಹಾಗೆ ಈ ಕಡೆ ಸೈಡಲ್ಲಿ ಬಳೆಗಳಿದ್ವು ಫ್ರೆಂಡ್ಸ್. ಚೆನ್ನಾಗಿತ್ತು ಬಳೆಗಳೆಲ್ಲ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ತೋರಿಸ್ತಿದ್ದೀನಿ. ಏನು ತುಂಬ ಅಂಗಡಿಗಳೆಲ್ಲ ಆ ಥರ ಏನಿಲ್ಲ, ಪರವಾಗಿಲ್ಲ. ಹಾಗೆ ಬ್ಲೌಸು ತುಂಬ ಕಾಸ್ಟ್ಲಿ ಹೇಳಿದರು ಫ್ರೆಂಡ್ಸ್ ಅವರು. 1500 ಈ ಥರ, 500, 600. ಸಿಂಪಲ್ ಬ್ಲೌಸ್ಗೆ 500. ಇದು ವೈಟ್ ಕಲರ್ ಇದೆಯಲ್ಲ, ಅದಕ್ಕೆ 1500 ಹೇಳಿದರು ಅವರು. ಹಾಗೆ ಈ ಕಡೆ ಕೂಡ ಒಂದತ್ರ ಫುಲ್ಲು ಬ್ಲೌಸ್, ರೆಡಿಮೇಡ್ ಬ್ಲೌಸ್ ಹಾಕಿದ್ದಾರೆ. ಹಾಗೆ ಇವೆಲ್ಲ ಟಾಪ್ಸು, ಇವೇನಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ಇಲ್ಲಿ ಫ್ರೆಂಡ್ಸ್, ಇದು ವೆಜಿಟೇಬಲ್ ಕಟ್ ಮಾಡ್ತಾರಲ್ಲ, ಅದನ್ನು ಚೆನ್ನಾಗಿ ಕಟ್ ಮಾಡ್ತಾಯಿತ್ತು. ಅದು ತೋರಿಸ್ತಾ ಇದ್ರು ಅವರು. ನಮ್ಮನೇಲಿ ಚಿಕ್ಕದಿತ್ತು, ಅದಕ್ಕೋಸ್ಕರ ನಾನು ತೊಗೊಂಡ್ಲಿಲ್ಲ. ಹಾಗೆ ಕ್ಲಿಪ್ಸ್ ಎಲ್ಲ ಇತ್ತು ಫ್ರೆಂಡ್ಸ್ ಈ ಥರ. ಹಾಗೆ ಬಟ್ಟೆ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿರಲಿಲ್ಲ. ಹಾಗೆ ಮಾಮೂಲಿ ಬಟ್ಟೆ ಬರ್ತಾವಲ್ಲ ಆ ರೀತಿಯಾಗಿ ಒಂದು ಹತ್ರ ಮಾತ್ರ ಡ್ರೆಸ್ಗಳು ಚೆನ್ನಾಗಿ ಹಾಕಿದ್ರು. ಅದು ಬಿಟ್ಟರೆ ಎಲ್ಲ ಮಾಮೂಲಿ ಡೈಲಿ ವೇರ್ ಥರ ಇದು ಪ್ಲಾಜಾ ಪ್ಯಾಂಟು, ಹಾಗೆ ಜೀನ್ಸ್ ಮೇಲೆ ಟಾಪ್ ಬರುತ್ತಲ್ಲ ಅದು, ಆ ಥರ ಎಲ್ಲ ಹಾಕಿದರು. ಎಷ್ಟಾಗ ರಶ್ ಇತ್ತು ಫ್ರೆಂಡ್ಸ್, ಅದಕ್ಕೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟಿತ್ತು ಎಷ್ಟು ಅಷ್ಟರಲ್ಲೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸರಗಳೆಲ್ಲ ಚೆನ್ನಾಗಿತ್ತು ಫ್ರೆಂಡ್ಸ್.
ಇಷ್ಟು ವೆರೈಟಿ ಸರಗಳು ಹಾಕಿದ್ರು. ಹಾಗೆ ಪುಳಿಯೋಗರೆ ಪ್ಯಾಕೆಟ್ ಪುಡಿ ಮತ್ತು ಉಪ್ಪಿನಕಾಯಿ ಬರುತ್ತಲ್ಲ ಅದು.
ಮನೇಲಿ Car, bike, scooter, laptop, dining table, washing ಮಿಷಿನ್ಗೆ, ಫ್ರಿಜ್ಜಿಗೆ, ಟಿವಿಗೆ ಯೂಸ್ ಆಗುತ್ತೆ.
ಹಾಗೆ ಟವಲ್ ಇಟ್ಟಿದ್ರು ಫ್ರೆಂಡ್ಸ್. ಇದು ನೀರು ಎಷ್ಟು ಚೆನ್ನಾಗಿ ಎಲ್ಲ ಡ್ರೈ ಆಗುತ್ತೆ ಒರೆಸಿದ್ರೆ, ಅದನ್ನು ಕೂಡ ತೋರಿಸ್ತಾ ಇದ್ರು.
ಮುಟ್ ನೋಡಿ ಒಂದು ಡ್ರಾಪ್.
ಹಾಗೆ ಬ್ರಾಸ್ಲೆಟ್ಗಳು ಪರವಾಗಿಲ್ಲ, ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಇಲ್ಲಿ ಇಯರಿಂಗ್ಸ್ಗಳಿತ್ತು. ಅದ್ರ ಪಕ್ಕದಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಇಟ್ಟಿದ್ರು ಫ್ರೆಂಡ್ಸ್ ಇಲ್ಲಿ. ಹಾಗೆ ಅಲ್ಲಿ ಹೊರಗಡೆ ಗೃಹ ಬಳಕೆ ವಸ್ತುಗಳೆಲ್ಲ ಇಟ್ಟಿದ್ರು. ಆ ಕಡೆ ಸೈಡಲ್ಲಿ ಪಿಲ್ಲೋ ಕವರ್ ಮತ್ತು ಬೆಡ್ ಕವರೆಲ್ಲ ಇಟ್ಟಿದ್ರು. ಅಲ್ಲಿ ವಿಡಿಯೋ ಮಾಡೋಕ್ಕೆ ರಶ್ ಇತ್ತು, ಹಾಗಾಗಿ ಅಲ್ಲಿ ವಿಡಿಯೋ ಮಾಡ್ಕೊಂಡಿಲ್ಲ. ಅಲ್ಲಿಂದ ನಾವು ಹೊರಗಡೆ ಬಂದರೆ ಗಿಡಗಳ ಬೀಜಗಳು ಸಿಗುತ್ತಲ್ಲ ಫ್ರೆಂಡ್ಸ್, ಅದು ಆಮೇಲೆ ತರಕಾರಿ ಬೀಜಗಳು, ಫ್ಲವರಿನ ಬೀಜಗಳು ಅವನ್ನೆಲ್ಲ ಇಲ್ಲಿ ಇಟ್ಟಿದ್ರು. ಹಾಗೆ ಎದುರುಗಡೆ ಇದು ಬಜ್ಜಿ ಮತ್ತು ಮಸಾಲೆ ಮಂಡಕ್ಕಿ, ಸೋಡಾ ಅಷ್ಟೇ ಅಂಗಡಿ ಫ್ರೆಂಡ್ಸ್. ಒಂದು ಐಸ್ ಕ್ರೀಮ್ ಅಂಗಡಿ, ಇಷ್ಟೇ ಅಂಗಡಿಗಳು ನೋಡಿ ಇಷ್ಟಿತ್ತು. ನಾವು ಬಜ್ಜಿ ತೊಗೊಂಡಿದ್ವಿ, ಹಾಗೆ ಮಂಡಕ್ಕಿ ತೊಗೊಂಡಿದ್ವಿ. ಬಜ್ಜಿ ಚೆನ್ನಾಗಿತ್ತು, ಮಂಡಕ್ಕಿ ಚೆನ್ನಾಗಿರಲಿಲ್ಲ. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಮನೆಗೆ ಬಂದ್ವಿ. ಟೈಮು 3 ಗಂಟೆ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ 3 ಗಂಟೆ ಆಗಿದೆ, ಇವಾಗ ಬಂದಿದ್ದೀವಿ. ನಾನು ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದೊಂದು ತೊಗೊಂಬಂದೆ, ಇದೊಂದು ಬೇಕಾಗಿತ್ತು, ಹಾಳಾಗಿತ್ತು ಮನೇಲಿರೋದು, ಅದಕ್ಕೋಸ್ಕರ ಇದೊಂದು ತೊಗೊಂಬಂದೆ ಫ್ರೆಂಡ್ಸ್. ಮಸಾಲೆ ಏನಿದು ಕಡಲೆ ಬೀಜ, ಅದನ್ನು ತೊಗೊಂಬಂದೆ. ಕ್ಲಿಪ್ಸ್ ತೊಗೊಂಡ್ಲ ಸಾನು ತೋರ್ಸೋದು ಫ್ರೆಂಡ್ಸ್. ಇದೊಂದು ಡ್ರೆಸ್ ತೊಗೊಬಂದಿದ್ದೀನಿ. ವಾಶ್ ಮಾಡಿದ್ರೆ ಏನಾಗುತ್ತೋ ಗೊತ್ತಿಲ್ಲ ನನಗೆ, ನೋಡೋಣ ಅಂತ ತೊಗೊಂಬಂದೆ. ಇದೊಂದು ಕ್ಲಿಪ್ಸ್ ತೊಗೊಂಡೆ. ಇಷ್ಟೇ ಫ್ರೆಂಡ್ಸ್ ಶಾಪಿಂಗ್ ಮಾಡಿದ್ದು ನಾನು. ಫ್ರೆಂಡ್ಸ್ ಇಷ್ಟು ತೊಗೊಂಬಂದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.